ನಮಸ್ಕಾರ ನನ್ನೆಲ್ಲ ಧ್ಯಾನ ಬಂಧುಗಳಿಗೆ, ಆತ್ಮ ಬಂಧುಗಳಿಗೆ ಅಂತ ತಿಳಿಸ್ತಾ ಇವತ್ತೊಂದು ಗುರುಗಳ ಮೇಲೆ ಹಾಡು ನಾನೇ ಬರೆದಿರೋದು. ಈ ಗುರುಗಳು ದೇಹ ತ್ಯಾಗ ಮಾಡಿದ್ರಲ್ಲ, ಆವಾಗ ಸ್ವಲ್ಪ ಮನಸ್ಸಿಗೆ ನೋವಾದಾಗ ಬರೆದಿರೋ ಹಾಡು ಏನಂತ ನೋಡೋಣ. ಹೇ ಪತ್ರೀಜಿ ಬ್ರಹ್ಮರ್ಷಿ ಧರೆಗೆ ಬಾ, ಈ ದೇಹದ ದಣಿವನು ಮರೆಸು ಬಾ, ನೀಗಿಸು ಮನಸ್ಸಿನ ದುಃಖವಾ ದುಃಖವಾ, ಆತ್ಮದ ಹಸಿವನು ತಣಿಸಿದ ಓ ಆತ್ಮಚೇತನ. ಹೇ ಪತ್ರೀಜಿ ಬ್ರಹ್ಮರ್ಷಿ ಧರೆಗೆ ಬಾ, ಈ ದೇಹದ ದಣಿವನು ಮರೆಸು ಬಾ, ನೀಗಿಸು ಮನಸ್ಸಿನ ದುಃಖವಾ ದುಃಖವಾ, ಆತ್ಮದ ಹಸಿವನು ತಣಿಸಿದ ಓ ಆತ್ಮಚೇತನ. ದುಬಾರಿ ಇಲ್ಲದ ಧ್ಯಾನ ನಮಗೆ, ಔಷಧಿಲ್ಲದ ಜೀವನ, ಡಾಕ್ಟರ್ ಇಲ್ಲ ನಮ್ಮ ಬಾಳಲಿ, ಹಾಸ್ಪಿಟಲ್ಲೇ ಬೇಡ. ಉಸಿರೇ ನಮ್ಮ ಜೀವ, ಗುರುವೇ ನಮ್ಮ ದೈವ, ಧ್ಯಾನ ನಮ್ಮ ಹೃದಯ ತುಂಬಿಸೋ. ಹೇ ಪತ್ರೀಜಿ ಬ್ರಹ್ಮರ್ಷಿ ಧರೆಗೆ ಬಾ, ಈ ದೇಹದ ದಣಿವನು ಮರೆಸು ಬಾ. ಮಾಂಸಾಹಾರ ಪಾಪವಂತೆ ನರಕ ಜನ್ಮ ಸಾಕು, ದಯೆ ತೋರು ಧರಣಿಯಲ್ಲಿ ಮನೋಧರ್ಮ ನೀಡು. ನೊಂದ ಎಲ್ಲ ಜೀವ ನನ್ನದೆಂಬ ಭಾವ, ವಿಶ್ವದಲ್ಲೇ ಸಸ್ಯಾಹಾರಿ ಕರುಣಿಸೋ. ಹೇ ಪತ್ರೀಜಿ ಬ್ರಹ್ಮರ್ಷಿ ಧರೆಗೆ ಬಾ, ಈ ದೇಹದ ದಣಿವನು ಮರೆಸು ಬಾ, ನೀಗಿಸು ಮನಸ್ಸಿನ ದುಃಖವಾ ದುಃಖವಾ, ಆತ್ಮದ ಹಸಿವನು ತಣಿಸಿದ ಓ ಆತ್ಮಚೇತನ, ಓ ಆತ್ಮಚೇತನ. ನಮ್ಮ ಜೀವನ ದುಃಖದಿಂದ ಮುಕ್ತರನ್ನ ಮಾಡಿ, ಪ್ರೇಮ ಭಾವನೆ ತುಂಬಿ ನಮಗೆ ಸ್ವರ್ಗ ಜೀವನ ನೀಡಿ. ನಿಮ್ಮ ಬರುವಿಕೆಗಾಗಿ ಕಾದಿರುವೆವು ನಾವು, ಬಂದು ನೀವು ನಮ್ಮನ್ನು ಹರಸಿರಿ. ಹೇ ಪತ್ರೀಜಿ ಬ್ರಹ್ಮರ್ಷಿ ಧರೆಗೆ ಬಾ, ಈ ದೇಹದ ದಣಿವನು ಮರೆಸು ಬಾ, ನೀಗಿಸು ಮನಸ್ಸಿನ ದುಃಖವ ದುಃಖವ, ಆತ್ಮದ ಹಸಿವನು ತಣಿಸಿದ ಓ ಆತ್ಮಚೇತನ, ಓ ಆತ್ಮಚೇತನ, ಓ ಆತ್ಮಚೇತನ. Thank you, thank you. ಈ ಹಾಡು ಗುರುಗಳು ದೇಹ ತ್ಯಾಗ ಮಾಡಿದಾಗ ನನಗೆ ಸ್ವಲ್ಪ ಮನಸ್ಸಿಗೆ ನೋವಾದಾಗ ಈ ಅವ್ರ ಜೀವನ ಹೇಗೆ ಸಾಗಿಸಿದ್ರು, ಈ ಮಾಂಸಾಹಾರ ಸಲುವಾಗಿ ಎಷ್ಟು ಪ್ರಯತ್ನ ಪಡ್ತಾರೆ, ಪಿರಾಮಿಡ್ಡಾಗ ನಿರ್ಮಾಣಕ್ಕಾಗಿ ಮನೆ ಮನೆ ಧ್ಯಾನಕ್ಕೆ ಎಲ್ಲರೂ ಕುಟುಂಬ ಧ್ಯಾನ ಕುಟುಂಬ ಆಗಲಿ ಅಂತ, ಸಸ್ಯಾಹಾರ ಜಗತ್ತು, ಪಿರಾಮಿಡ್ ಜಗತ್ತು, ಜ್ಞಾನ ಜಗತ್ತಾಗಲಿ ಅಂತ ಎಷ್ಟೊಂದು ಅವ್ರ ಬಯಕೆ ಇತ್ತಲ್ಲ, ಅವ್ರ ಇಚ್ಛೆ ಇತ್ತಲ್ಲ, ಅದನ್ನು ಅವರು ದೇಹ ತ್ಯಾಗ ಮಾಡಿದಾಗ ಅದು ನನಗೆ ಯಾಕೋ ಮನಸ್ಸಲ್ಲಿ ಬಂದಾಗ ನಾನು ಬರೆದಿರೋದು ಭಾಳ ಚೆಂದಾಯಿತು. ಈ ಹಾಡಿಗೆ ಓಮ್ ಸಿನ್ಮಾದಿಂದ ಫಿಲಮಿಂದ ಟ್ಯೂನ್ ಹಾಕ್ಕೊಂಡು ಬರೆದೆ ಹಾಡಿದ್ದೀನಿ. ಚೆನ್ನಾಗಿ ಅನಿಸುತ್ತೆ, ತುಂಬ ಚೆನ್ನಾಗಿದೆ ಹಾಡು ಕೂಡ. ಇದು ಮನೋ ಮನಸ್ಸಿನಿಂದ ಬಂದಿರೋದು. Thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಧ್ಯಾನಸ್ಥರಾಗೋಣ, ಆಯುಷ್ಯ ಆರೋಗ್ಯ ಆನಂದ ಪಡ್ಕೊಳ್ಳೋಣ ಅಂತ ಹೇಳ್ತಾ thank you ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿರಿ. ಈ ಸಣ್ಣ ಸಣ್ಣದರಲ್ಲಿ ಸಂತೋಷನ ಆನಂದನ ಕಾಣೋಣ, ಆನಂದದಿಂದ ಇರೋಣ ಅಂತ ಹೇಳ್ತಾ ಪ್ರತಿದಿನ ನಮ್ಮ ವಯಸ್ಸು ಎಷ್ಟಿರ್ತದೆ ಅಷ್ಟು ಧ್ಯಾನಸ್ಥರಾಗೋಣ, ಬ್ರಾಹ್ಮಿ ಮುಹೂರ್ತದಲ್ಲಿ ಅಂತ ತಿಳಿಸ್ತಾ ಧ್ಯಾನ ಮಾಡೋಣ, ಎಲ್ಲರೂ ಆನಂದವಾಗಿ ಇರೋಣ ಅಂತ ತಿಳಿಸ್ತೀನಿ. Thank you, thank you, thank you.